ಟೀಮ್ ಇಂಡಿಯಾದ ಯಂಗ್ ಪ್ರಿನ್ಸ್ ಅಂತಾನೆ ಕರೆಸಿಕೊಳ್ತಿದ್ದಂತಹ ಶುಭ್ಮನ್ ಗಿಲ್ ಇತ್ತೀಚೆಗೆ ಕಂಪ್ಲೀಟ್ ಡಲ್ ಆಗಿದ್ದಾರೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಕ್ರಿಕೆಟ್ ಅಭಿಮಾನಿಗಳು ಕೂಡ ಗಿಲ್ರನ್ನ ಡ್ರಾಪ್ ಮಾಡಿ ಬೇರೆ ಯಾರಿಗಾದ್ರೂ ಚಾನ್ಸ್ ಕೊಡಿ ಅಂತಿದ್ದಾರೆ. ದೇಶದಲ್ಲಿ ಹುಲಿಯಂತೆ ಅಬ್ಬರಿಸೋ ಗಿಲ್ ವಿದೇಶಿ ನೆಲದಲ್ಲಿ ಅಕ್ಷರಶಃ ಇಲಿ ಆಗ್ತಿದ್ದಾರೆ. ಹೀಗೆ ಗಿಲ್ ಸೈಡ್ ಲೈನ್ ಆಗ್ತಾ ಇದ್ರೆ ಅದೇ ಓಪನರ್ ಸ್ಲಾಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಶೈನ್ ಆಗ್ತಿದ್ದಾರೆ. ಭವಿಷ್ಯದ ಕ್ಯಾಪ್ಟನ್ ಅಂತಾನೆ ಕರೆಸಿಕೊಂಡಿದ್ದಂತ ಗಿಲ್ ಫೇಲ್ಯೂರ್ ಆಗ್ತಾ ಇರೋದ್ಯಾಕೆ? ಪದೇ ಪದೇ ಚಾನ್ಸ್ ಕೊಡ್ತಿರೋದೇ ತಪ್ಪಾಗ್ತಿದ್ಯಾ? ಕಮ್ ಬ್ಯಾಕ್ ಮಾಡೋಕೆ ಇನ್ನೆಷ್ಟು ಚಾನ್ಸ್ ಕೊಡಬೇಕು? ಜೈಸ್ವಾಲ್ಗೆ ಪ್ಲಸ್ ಆಗ್ತಾ ಇರೋದೇನು? ಈ ಬಗೆಗಿನ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನೇ ನೀಡ್ತೇನೆ. ನಾನು ಶಾಂತ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಟೀಮ್ ಇಂಡಿಯಾದಲ್ಲಿ ಈಗಂತೂ ಯಂಗ್ ಪ್ಲೇಯರ್ಸ್ ದಂಡೇ ಇದೆ. ಒಂದೊಂದು ಸ್ಲಾಟ್ಗೂ ಕೂಡ ಮೂರ್ನಾಲ್ಕು ಆಟಗಾರರ ರೇಸ್ ನಡೀತಾ ಇದೆ. ಅದರಲ್ಲೂ ಕೂಡ ಓಪನಿಂಗ್ ಸ್ಲಾಟ್ನಲ್ಲಿ ಶುಭ್ಮನ್ ಗಿಲ್ ಮತ್ತು ಯಶಸ್ವಿ ಜೈಸ್ವಾಲ್ ನಡುವೆ ಯಾರು ಬೆಸ್ಟ್ ಅನ್ನೋ ಟಾಪಿಕ್ ಇರ್ತಾನೆ ಇರುತ್ತೆ. ಮೊದಲೆಲ್ಲ Gill young gun, future captain ಅಂತೆಲ್ಲ ಕರಿತಾ ಇದ್ರು. ಬಟ್ ಈಗ ಗಿಲ್ಗಿಂತ ಜೈಸ್ವಾಲ್ ಓಕೆ ಎನ್ನುವಂತಾಗಿದೆ. ಯಾಕಂದ್ರೆ ಶುಭ್ಮನ್ ಗಿಲ್ ಭಾರತದಲ್ಲಿ ಅಬ್ಬರಿಸಿದ್ರು ಕೂಡ ವಿದೇಶಿ ನೆಲದಲ್ಲಿ ಟುಸ್ ಪಟಾಕಿ ಆಗ್ತಿದ್ದಾರೆ. ಅಹಮದಾಬಾದ್ ಪ್ರಿನ್ಸ್ ವಿದೇಶಗಳಲ್ಲಿ ಟುಸ್. ಕ್ರಿಕೆಟ್ ಅಂಗಳದಲ್ಲಿ ಸಂಚಲನ ಸೃಷ್ಟಿಸಿದ್ದ ಗಿಲ್ ಈಗ ಕಳಪೆ ಫಾರ್ಮ್ನಿಂದ ಒದ್ದಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಸ್ಟ್ರೇಲಿಯಾದಲ್ಲಿ ಚೊಚ್ಚಲ ಸರಣಿಯಲ್ಲಿ ಭರ್ಜರಿ ಪ್ರದರ್ಶನ ನೀಡಿದಂತ ಗಿಲ್ ಅಂದಿನಿಂದ ಏಷ್ಯಾದ ಹೊರಗೆ ರನ್ ಗಳಿಸೋಕೆ ಹೆಣಗಾಡ್ತಿದ್ದಾರೆ. ಹದಿನೆಂಟು ಇನ್ನಿಂಗ್ಸ್ಗಳಲ್ಲಿ ಕೇವಲ ಹದಿನೇಳು ಪಾಯಿಂಟ್ ಆರು ನಾಲ್ಕರ ಸರಾಸರಿಯಲ್ಲಿ ರನ್ ಗಳಿಸಿದ್ದಾರೆ. ಈ ಅವಧಿಯಲ್ಲಿ ಅವರು ಒಮ್ಮೆ ಕೂಡ ನಲವತ್ತು ರನ್ಗಳ ಗಡಿಯನ್ನ ದಾಟಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಕೂಡ ಹದಿಮೂರು, ಇಪ್ಪತ್ತು, ಒಂದು, ಇಪ್ಪತ್ತೆಂಟು ಹಾಗೆ ಮೂವತ್ತೊಂದು ರನ್ಗಳನ್ನು ಮಾತ್ರ ಗಳಿಸಿದ್ದಾರೆ. ಆದರೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಗಿಲ್ ಅವರ ಬ್ಯಾಟಿಂಗ್ ಸರಾಸರಿ ಅದ್ಭುತವಾಗಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಗಿಲ್ ಅಹಮದಾಬಾದ್ನಲ್ಲಿ ಹತ್ತೊಂಬತ್ತು ಪಂದ್ಯಗಳನ್ನಾಡಿದ್ದಾರೆ. ಈ ವೇಳೆ ಕಲೆ ಹಾಕಿರೋದು ಬರೋಬ್ಬರಿ ಸಾವಿರದ ಎಪ್ಪತ್ತ ಒಂಬತ್ತು ರನ್ಗಳನ್ನ. ಅಲ್ಲದೆ ನಾಲ್ಕು ಶತಕಗಳು ಕೂಡ ಸೇರಿದೆ. ಅಹಮದಾಬಾದ್ನಲ್ಲಿ ಆಡಿದ ಹತ್ತೊಂಬತ್ತು ಪಂದ್ಯಗಳಲ್ಲಿ ಎಪ್ಪತ್ತ ಒಂದು ಪಾಯಿಂಟ್ ಒಂಬತ್ತು ಮೂರರ ಸರಾಸರಿಯಲ್ಲಿ ರನ್ ಕಲೆ ಹಾಕಿದ್ದಾರೆ. ಆದರೆ ಏಷ್ಯಾದ ಹೊರಗೆ ಹದಿನೆಂಟು ಇನ್ನಿಂಗ್ಸ್ಗಳಿಂದ ಗಳಿಸಿದ್ದು ಮುನ್ನೂರು ಪ್ಲಸ್ ರನ್ಗಳನ್ನು ಮಾತ್ರ, ಅದು ಸಹ ಕೇವಲ ಹದಿನೇಳು ಪಾಯಿಂಟ್ ಆರು ನಾಲ್ಕರ ಸರಾಸರಿಯಲ್ಲಿ. ಹೀಗಾಗಿ ಅಹಮದಾಬಾದ್ನ ಪ್ರಿನ್ಸ್ ವಿದೇಶಿ ನೆಲದಲ್ಲಿ ಟುಸ್ ಎನ್ನುವಂತಾಗ್ತಾ ಇದೆ. ನಾಲ್ಕು ವರ್ಷಗಳಿಂದಲೂ ಹಾವು ಏಣಿಯಂತೆ ಆಟ. ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಟೀಂ ಇಂಡಿಯಾ ಪರ ಆಡ್ತಾ ಇರುವಂತಹ ಶುಭ್ಮನ್ ಗಿಲ್ ಮೊದಲ ಬಾರಿಗೆ ಏಕದಿನ ಕ್ರಿಕೆಟ್ ಮೂಲಕ ಭಾರತ ತಂಡದ ಪರ ಡೆಬ್ಯೂ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಜನವರಿ ಮೂವತ್ತೊಂದರಂದು ನ್ಯೂಜಿಲೆಂಡ್ ವಿರುದ್ಧ ಏಕದಿನ ಸರಣಿಯಲ್ಲಿ ಕಣಕ್ಕಿಳಿದಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ ಇಪ್ಪತ್ತಾರರಂದು ಭಾರತದ ಪರ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಮೂರರಂದು ಶ್ರೀಲಂಕಾ ವಿರುದ್ಧ ವಾಂಖೇಡೆಯಲ್ಲಿ ಟಿ ಟ್ವೆಂಟಿ I ಕ್ರಿಕೆಟ್ಗೂ ಕೂಡ ಕಾಲಿಟ್ಟಿದ್ರು. ಸದ್ಯ ಟೀಂ ಇಂಡಿಯಾ ಪರ ಮೂರೂ ಸ್ವರೂಪಗಳಲ್ಲೂ ಕೂಡ ಆಡ್ತಿದ್ದಾರೆ. ಈವರೆಗೂ ಮೂವತ್ತ ಎರಡು ಟೆಸ್ಟ್ ಪಂದ್ಯಗಳಲ್ಲಿ ಐವತ್ತೊಂಬತ್ತು ಇನ್ನಿಂಗ್ಸ್ಗಳಲ್ಲಿ ಕಣಕ್ಕಿಳಿದಿದ್ದಾರೆ. ಈ ಪೈಕಿ ಸಾವಿರದ ಎಂಟುನೂರ ತೊಂಬತ್ಮೂರು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದರಲ್ಲಿ ಐದು ಸೆಂಚುರಿಗಳಿವೆ. ನಲವತ್ತ ಏಳು ಏಕದಿನ ಪಂದ್ಯಗಳನ್ನು ಆಡಿದ್ದು ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆಂಟು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇನ್ನು ಇಪ್ಪತ್ತ ಒಂದು ಟಿ ಟ್ವೆಂಟಿ I ಪಂದ್ಯಗಳನ್ನು ಆಡಿದ್ದು ಐನೂರ ಎಪ್ಪತ್ತೆಂಟು ರನ್ ಮಾತ್ರ ಬಾರಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಂತೂ ಗಿಲ್ ಅವರ ಪ್ರದರ್ಶನ ತೀರಾ ಕಳಪೆ ಅನಿಸ್ತಾ ಇದೆ. ಹೀಗಾಗಿ ಗಿಲ್ಗಿಂತ ಜೈಸ್ವಾಲ್ ಬೆಸ್ಟ್ ಅಂತ ಕ್ರಿಕೆಟ್ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಜೈಸ್ವಾಲ್ ಅವರ ಪರ್ಫಾರ್ಮೆನ್ಸ್ ಗಿಲ್ಗಿಂತ ಬೆಸ್ಟ್ ಎನ್ನುವಂತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹನ್ನೆರಡರಂದು ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಮ್ಯಾಚ್ನಲ್ಲಿ ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಆಗಿ ಯಶಸ್ವಿ ಜೈಸ್ವಾಲ್ ಟೀಂ ಇಂಡಿಯಾ ಪರ ಕಣಕ್ಕಿಳಿದಿದ್ರು. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಎಂಟರಂದು ಅದೇ ವೆಸ್ಟ್ ಇಂಡೀಸ್ ವಿರುದ್ಧದ ಟಿ ಟ್ವೆಂಟಿ ಪಂದ್ಯದಲ್ಲಿ ಮೊದಲ ಬಾರಿಗೆ ಚುಟುಕು ಫಾರ್ಮೆಟ್ಗೆ ಕಣಕ್ಕಿಳಿದಿದ್ರು. ಬಟ್ ಈವರೆಗೂ ಕೂಡ ಏಕದಿನ ಸರಣಿಯಲ್ಲಿ ಅಥವಾ ಏಕದಿನ ಫಾರ್ಮೆಟ್ನಲ್ಲಿ ಭಾರತ ಪರ ಕಣಕ್ಕಿಳಿಯುವಂತ ಅವಕಾಶ ಸಿಕ್ಕಿಲ್ಲ. ಮುಂಬರುವ ಚಾಂಪಿಯನ್ಸ್ ಟ್ರೋಫಿ ಹಾಗೆ ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿ ಏಕದಿನ ಫಾರ್ಮೆಟ್ಗೆ ಚಾನ್ಸ್ ಸಿಗ್ಬೋದು ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಕಳೆದ ಒಂದೂವರೆ ವರ್ಷಗಳ ಅವಧಿಯಲ್ಲಿ ಭಾರತ ಪರ ಹತ್ತೊಂಬತ್ತು ಟೆಸ್ಟ್ ಪಂದ್ಯಗಳನ್ನು ಆಡಿರುವಂತಹ ಜೈಸ್ವಾಲ್ ಮೂವತ್ತ ಆರು ಇನ್ನಿಂಗ್ಸ್ಗಳಿಂದ ಸಾವಿರದ ಏಳ್ನೂರ ತೊಂಬತ್ತೆಂಟು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದರಲ್ಲಿ ಇನ್ನೂರ ಹದಿನಾಲ್ಕು ರನ್ ಗಳಿಸಿ not out ಆಗಿರೋದೇ ಹೈಯೆಸ್ಟ್ ಸ್ಕೋರ್. ಹಾಗೆ ನಾಲ್ಕು ಶತಕಗಳು ಕೂಡ ಇವೆ. ಇನ್ನು ಇಪ್ಪತ್ತ ಮೂರು ಟಿ ಟ್ವೆಂಟಿ I ಪಂದ್ಯಗಳಲ್ಲಿ ಏಳ್ನೂರ ಇಪ್ಪತ್ಮೂರು ರನ್ ಬಾರಿಸಿದ್ದಾರೆ. ಸದ್ಯ ಇಪ್ಪತ್ಮೂರರ ಹರೆಯದ ಜೈಸ್ವಾಲ್ ಟೀಂ ಇಂಡಿಯಾ ಪರ ಡೆಬ್ಯೂ ಮಾಡಿ ಜಸ್ಟ್ ಒಂದೂವರೆ ವರ್ಷ ಅಷ್ಟೇ ಆಗಿದೆ. ಅಷ್ಟರಲ್ಲಿ ಕ್ರಿಕೆಟ್ ಜಗತ್ತಿನಲ್ಲಿ ಅವರ ಹೆಸರು ರಾರಾಜಿಸ್ತಾ ಇದೆ. ಬೌಲರ್ಗಳನ್ನ ಚೆಂಡಾಡುತ್ತಾ ರನ್ ಕೊಳ್ಳೆ ಹೊಡೆದಿರೋ ಜೈಸ್ವಾಲ್ ಇದೀಗ ವಿಶ್ವ ಕ್ರಿಕೆಟ್ನ ಸೂಪರ್ ಸ್ಟಾರ್ ಆಗುವಂತ ಹೆಜ್ಜೆ ಕೂಡ ಇಡ್ತಿದ್ದಾರೆ. ಅದು ಕೂಡ ಭಾರತದ ಮುಂದಿನ ಕ್ಯಾಪ್ಟನ್ ಅಂತಾನೆ ಬಿಂಬಿತವಾಗ್ತಾ ಇರುವಂತ ಯಂಗ್ಸ್ಟರ್ ಶುಭ್ಮನ್ ಗಿಲ್ ಅವರನ್ನ ಹಿಂದಿಕ್ಕಿ. ಸೊ ಇನ್ನಾದ್ರೂ ಕೂಡ ಗಿಲ್ ಕಂಬ್ಯಾಕ್ ಮಾಡ್ಲೇಬೇಕಿದೆ. ಇಲ್ಲದೆ ಇದ್ರೆ ಯಂಗ್ಸ್ಟರ್ಸ್ ಅಬ್ಬರದೊಂದಿಗೆ ಗಿಲ್ ಕರಿಯರ್ ಬೇಗ ಮುಗಿದು ಹೋದ್ರೂ ಕೂಡ ಅಚ್ಚರಿ ಪಡ್ಬೇಕಿಲ್ಲ. ಸೊ ಗಿಲ್ ಮತ್ತು ಜೈಸ್ವಾಲ್ ಇಬ್ಬರನ್ನ ಕಂಪೇರ್ ಮಾಡಿದ್ರೆ ಯಾರು ಬೆಸ್ಟ್ ಅಂತ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ suddi yaanaವನ್ನು ಫಾಲೋ ಮಾಡಿ. ನಮಸ್ಕಾರ.